ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವಿವತ್ತು ಬೇಲೂರಿಂದ ಹಳೇಬೀಡಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಹಳೇಬೀಡು. ನಾವು ಪುಷ್ಪಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆ ದೇವರು. ಹಬ್ಬ ಎಲ್ಲ ಆಯಿತು. ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆ ದೇವ್ರಿಗೆ ಹೋಗಿ ತುಂಬ ದಿನ ಆಗಿತ್ತು ಅಂತ ನೋಡ್ಕೊಬರೋಣ ಅಂತ ಹೊರಟಿದ್ದೀವಿ ಮನೆ ದೇವರಿಗೆ. ನೋಡಿ, ಇದು ಹಳೇಬೀಡು ಸರ್ಕಲ್. ಡಬಲ್ ರೋಡ್ ಮಾಡ್ತಿದ್ದಾರೆ. ಸೊ ರೋಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನೋಡಿ, ಈ ಕಡೆ ಸೈಡೆಲ್ಲ ಹೂವೆಲ್ಲ ಸಿಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಡೆ side right side bus stand ಇದೆ. ಈ ಕಡೆ ಬಂದ್ಬಿಟ್ಟು ಹಳೇಬೀಡು ಫೇಮಸ್ ಟೆಂಪಲ್ ಇದೆ, ಹೊಯ್ಸಳೇಶ್ವರ ಟೆಂಪಲ್. ನೆಕ್ಸ್ಟ್ ನೋಡಿ, ಅಲ್ಲಿಂದ ಸ್ಟ್ರೈಟ್ ಹೋದರೆ ಪುಷ್ಪಗಿರಿ ಸಿಗತ್ತೆ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ಹೇಗಿರುತ್ತೆ ವಿಡಿಯೋ ಅಂತ. ಇಷ್ಟ ಆದರೆ ಲೈಕ್ ಮಾಡಿ. ಅಂತ ದೇವಸ್ಥಾನದ ಹತ್ರ ಬರ್ತಾಯಿದ್ದೀವಿ. ಅಲ್ಲಿ ಗೋಪುರ ಇತ್ತಲ್ಲ, ಅಲ್ಲಿಂದ ಕಾಲ್ನಡಿಗೆ ಹೋಗ್ಬೋದು. ನೋಡಿ, ಇದೆ ಎಂಟ್ರೆನ್ಸು ದೇವಸ್ಥಾನಕ್ಕೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಹಳೇಬೀಡು ಕೆರೆ ಎಲ್ಲ ತುಂಬಿತ್ತು, ನೋಡೋಕೆ ಚೆನ್ನಾಗಿ ಅನ್ನಿಸ್ತಿತ್ತು. ನೆಕ್ಸ್ಟ್ ಬಂದ್ವಿ, ಇನ್ನೇನು ಟೆಂಪಲ್ ಹತ್ತತ್ರ ಬಂದ್ವಿ. ಹಬ್ಬದ ದಿನ ಆಗಿದ್ದರಿಂದ ತುಂಬಾ ಜನ ಇದ್ದರು. ತುಂಬ ಅಂದರೆ ಹೆವಿಯೇ ಇರಲಿಲ್ಲ, ನಾರ್ಮಲ್ ಆಗಿದ್ದರು ಜನ. ನೋಡಿ, ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ನಾವೀಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಹೋಗೋಕ್ಕಿಂತ ಮುಂಚೆ ಕ್ಲೀನಾಗಿ ಕಾಲೆಲ್ಲ ತೊಳ್ಕೊಂಡು ಹೋಗಬೇಕು. ಸೊ ಅಲ್ಲಿ ನಲ್ಲಿ ಇತ್ತು, ಅಲ್ಲಿ ಕಾಲೆಲ್ಲ ತೊಳ್ಕೊಂಡ್ವಿ. ನೆಕ್ಸ್ಟ್ ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಯಾರನ್ನೂ ಕರ್ಕೊಬಂದಿರಲಿಲ್ಲ. ಅವ್ರು ಬರಲ್ಲ, ನಾವು ಆಟ ಆಡ್ತಿರ್ತೀವಿ, ನೀವು ಹೋಗಿ ಬನ್ನಿ ಅಂದರು. ಸೊ ನಾವು ಬಂದ್ವಿ. ಇದು ದೇವಸ್ಥಾನದೊಳಗೆ ಎಂಟ್ರಿ ಕೊಡ್ತಾ ನಮಗೆ ಒಂದು ಬಸವಣ್ಣ ಸಿಗುತ್ತೆ. ನೆಕ್ಸ್ಟು ಗಣಪತಿ ಇದೆ. ನೆಕ್ಸ್ಟು ಅಲ್ಲಿ ಬುಟ್ಟಿ ತೊಗೊಂಡ್ಬಿಟ್ಟು ಅದಕ್ಕೆ ಕಾಯಿ ಹೊಡ್ಕೊಂಡು ಹೋಗಬೇಕು ನಾವು. ಅಲ್ಲಿ ಬುಟ್ಟಿ ಇರಲಿಲ್ಲ. ಮೇಲ್ಗಡೆ ಪಾರ್ವತಮ್ಮ ದೇವಸ್ಥಾನ ಇದೆ, ಅಲ್ಲಿ ಇಟ್ಟಿದ್ರಂತೆ. ಸೊ ನಾವು ಅಲ್ಲಿ ಹೋಗ್ಬಿಟ್ಟು ಬುಟ್ಟಿ ತೊಗೊಂಡು ಕಾಯಿ ಹೊಡ್ಕೊಂಡು ಇಟ್ಕೊಂಡ್ವಿ. ಈ ದೇವಸ್ಥಾನನ ಕರ್ನಾಟಕದ ಶ್ರೀಶೈಲ ಅಂತಲೇ ಕರೀತಾರೆ, ಅಷ್ಟು ಫೇಮಸ್ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಗಂಧದ ಕಲ್ಲಿದೆ. ಇಲ್ಲಿ ಸವ್ಕೊಂಡ್ಬಿಟ್ಟು ಹಣೆಗೆ ಇಟ್ಕೊಳ್ಳೋದು. ಇದು ತುಂಬ ವರ್ಷದಿಂದ ಇದೆ. ನಾನು ಚಿಕ್ಕವಳಿಂದನೂ ಬರ್ತಾಯಿದ್ದೀನಿ, ಆವಾಗಿಂದನೂ ಈ ಕಲ್ಲು ಹಿಂಗೆ ಇದೆ. ಈಗ ಹಣ್ಣು ಕಾಯೆಲ್ಲ ತೊಗೊಂಡ್ಬಿಟ್ಟು ಮಾಡ್ಸೋಕ್ಕೆ ಅಂತ ಕೊಟ್ವಿ. ನೋಡಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವ್ರ ಬೇಡಿಕೆ ಎಲ್ಲ ಈಡೇರಿಸಲಿ ಅಂತ ಕೇಳ್ಕೊತೀನಿ. ಯಾರ್ಯಾರು ದೇವಸ್ಥಾನಕ್ಕೆ ಬಂದಿಲ್ಲ, ಒಂದು ಸಲ ವಿಸಿಟ್ ಮಾಡಿ. ಇಲ್ಲಿಂದನೇ ನಿಮಗೇನು ಕೇಳ್ಕೋಬೇಕು ಅಂತಿದೆ ಕೇಳ್ಕೊಬಿಡಿ. ನೆಕ್ಸ್ಟು ಮಂಗಳಾರತಿ ಎಲ್ಲ ಆಯಿತು. ನೆಕ್ಸ್ಟು ಪಾರ್ವತಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಪಾರ್ವತಮ್ಮ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಎಲ್ಲ ಮಾಡಿಕೊಡ್ತಾರೆ. ನೆಕ್ಸ್ಟ್ ನೋಡಿ, ಇಲ್ಲೇ ಅರಿಶಿನ ಕುಂಕುಮ ಪ್ರಸಾದ ಎಲ್ಲ ಇಟ್ಟಿದ್ದಾರೆ. ನೆಕ್ಸ್ಟ್ ಇಷ್ಟು ಜನ ಇದ್ದರು ಅಲ್ಲಿ ದೇವಸ್ಥಾನದೊಳಗಡೆ. ದೇವ್ರನ್ನ ನೀಟಾಗಿ ತೋರ್ಸೋಕ್ಕಾಗಿಲ್ಲ ನೋಡಿ, ಅದೇ ಪಾರ್ವತಮ್ಮ ದೇವಸ್ಥಾನ. ನಾವು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಕೆಳಗಡೆ ಹೋದ್ವಿ. ನೆಕ್ಸ್ಟು ಆ ಕಡೆ ಬಂದ್ಬಿಟ್ಟು ಕರಿಬಸಯ್ಯ ದೇವರಿದ್ದಾರೆ ಮತ್ತು ಶಿವಲಿಂಗ ಇದೆ ಅಲ್ಲಿ. ಸಾರಿ, ಶಿವಲಿಂಗ ಅಲ್ಲ, ಶಿವನ ಸ್ಟ್ಯಾಚು ಇದೆ. ಇಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಗೆ ಹೊರಟ್ವಿ ನೋಡೋಣ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಠ ಮತ್ತು ಅದೆಲ್ಲ. ಇದೇ ಎಂಟ್ರೆನ್ಸ್, ಹೋಗ್ತಾ ಮೇಲ್ಗಡೆಯಿಂದ ಹೋಗ್ಬೋದು. ಇಲ್ಲಿ ಶಾಪ್ ಎಲ್ಲ ಇದೆ. ಅಲ್ಲಿ ವಿಭೂತಿ ಏನು ಬೇಕು, ಇದು ರುದ್ರಾಕ್ಷಿ ಅದೆಲ್ಲ ಸಿಗುತ್ತೆ ಅಲ್ಲಿ ಪ್ಯೂರ್. ನೆಕ್ಸ್ಟು ಬಂದ್ಬಿಟ್ಟು ಇಲ್ಲೊಂದು ಆರ್ ಶೇಪಿಂದು ಪುಷ್ಪಗಿರಿ ಅಂತ ಇತ್ತು, ಅಲ್ಲಿ ಫೋಟೋಸ್ ಎಲ್ಲ ತೊಗೊಂಡ್ರು. ನೋಡಿ, ಈ ಥರ ಇದೆ ವ್ಯೂ ಇಲ್ಲಿಂದ ನೋಡ್ತಿದ್ರೆ ಮೇಲ್ಗಡೆಯಿಂದ. ಇದು ಶಿವನ್ ಸ್ಟ್ಯಾಚ್ಯೂ ಇರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಸ್ಟೆಪ್ ಹತ್ತುತ್ತಾನು ಲಿಂಗಗಳೆಲ್ಲ ಮಾಡಿದ್ದಾರೆ. ನೋಡಿ, ಇದು ಎಂಟ್ರೆನ್ಸು. ಹೋಗ್ತಾ ಇಲ್ಲೇ ದೇವರಿದೆ. ಒಳಗಡೆ ಎಲ್ಲ ವೈಟ್ ಇದರಿಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ಬರ್ತಾ ನೋಡಿ, ಶಿವನ್ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಿಂದ್ಗಡೆ ಬೆಟ್ಟ ಗುಡ್ಡ ಅದೆಲ್ಲ ಮತ್ತು ಮಧ್ಯದಲ್ಲಿ ಶಿವನ್ ಸ್ಟ್ಯಾಚು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ ನಾವು. ಒಂದು 10 ಫೋಟೋಸ್ ತೊಗೊಂಡ್ಬಿಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ರಿಟರ್ನ್ ಬಂದ್ವಿ. ನೋಡಿ, ಇಲ್ಲೊಂದು ಕೆಫೆ ಇದೆ, ಹಂಗೆ ಪಾರ್ಕ್ ಕೂಡ ಇದೆ. ಎಲ್ಲ ನೋಡ್ಕೊಂಡ್ಬಿಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ನಾವು ಅಲ್ಲಿಂದ ರಿಟರ್ನ್ ಆದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಹಳೇಬೀಡು ಬಂದ್ವಿ. ಹಳೇಬೀಡು ಟೆಂಪಲ್, ಹೊಯ್ಸಳೇಶ್ವರ ಟೆಂಪಲಿಗೆ ಬರಲಿಲ್ಲ ನಾವು. ಜೈನ ಬಸದಿ ಪಕ್ಕದಲ್ಲಿ ಇನ್ನೊಂದು ಟೆಂಪಲ್ ಇತ್ತು ಮುಂದೆ, ಅಲ್ಲಿಗೆ ಬಂದ್ಬಿಟ್ಟು ಅಲ್ಲೊಂದು 4 ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ಒಂದು ರೌಂಡ್ ನೋಡ್ಕೊಂಡ್ಬಿಟ್ಟು ಬಂದ್ವಿ. ನೋಡಿ, ಈ ಥರ ಇದೆ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ಒಂದೊಂದು ಶಿಲೆನೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ತುಂಬ ಟೈಮ್ ಬೇಕು ನೋಡೋಕ್ಕೂ, ಅಷ್ಟು ಚೆನ್ನಾಗಿರುತ್ತೆ ಅದೆಲ್ಲ. ಇಲ್ಲೂ ಜನ ಬರ್ತಾಯಿದ್ರು, ನೋಡ್ತಾಯಿದ್ರು. ನೋಡಿ ಯಾವ ಥರ ಇದೆ ಅಂತ. ಸಿಂಹ ಆಗಲಿ, ಆನೆ ಆಗಲಿ, ನಮ್ಮ ಬೇಲೂರಲ್ಲೂ ಸೇಮ್ ಇದೇ ಥರನೇ ಕಾಣಿಸುತ್ತೆ.
ಹುಷಾರಿಲ್ಲ, ಸೊ ನನ್ನ ವಾಯ್ಸ್ ಅಷ್ಟು ಕ್ಲಿಯರ್ ಆಗಿಲ್ಲ. ನೋಡಿ, ಈ ಥರ ಇದೆ. ಆಲ್ಮೋಸ್ಟ್ ನಾನು ಇಲ್ಲಿ ಎಷ್ಟು ಸಲ ವಿಸಿಟ್ ಮಾಡಿನ ಅಷ್ಟು ಸಲನೂ ಟೆಂಪಲ್ ಕ್ಲೋಸ್ ಆಗೇ ಇರುತ್ತೆ. ಹೊರ್ಗಡೆ ನೋಡ್ಕೊಂಬರ್ಬೇಕಷ್ಟೇ ನಾವಿಲ್ಲಿ ಬಂದರೆ. ನೋಡಿ, ಈ ಥರ ಕೆತ್ತನೆಗಳಿದೆ. ಕುದುರೆ, ಆನೆ, ಒಂಟೆ, ಗಣಪತಿ. ಹಾಗೆ ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ವ್ಯೂ ಇದೆ. ಒಂದೆರಡು ಫೋಟೋಸ್ ತೊಗೊಂಡ್ವಿ. Thank you for watching.